Hello everyone, welcome back to my YouTube channel Chandana Sandeep Kannada vlog. ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಳೆದ ವ್ಲಾಗಲ್ಲಿ ನಾನು ಕೆಲವೊಂದು ಟಿಪ್ಸ್ ಜೊತೆ ನಾನು ಮನೆ ಡಸ್ಟಿಂಗ್ನ ಹೇಗೆ ಮಾಡ್ಕೊಂಡೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ನಾನು ಶೇರ್ ಮಾಡಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವುದೆಲ್ಲ ಸ್ವೀಟ್ನ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಆಗಿ ಆ್ಯಂಡ್ ವಿತ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸೊ ಕೆಲವೊಂದು ರೆಸಿಪಿನ ನಾನು ಫುಲ್ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ವಿತ್ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಇಲ್ಲಿ ನಾನು ಫಸ್ಟಿಗೆ ನಾನು ಹೋಳಿಗೆ ಮಾಡೋದಕ್ಕೆ ಇಟ್ಕೊಂಡೆ. ಸೊ ಅಗಸ್ತನಿಗೆ ಸ್ವಲ್ಪ ಆಟಾಡೋಕೆ ಬಿಟ್ಬಿಟ್ಟು ನಾನು ಹೋಳಿಗೆ ಮಾಡ್ಕೊಳ್ಳೋಣ ಫಸ್ಟು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ಹೋಳಿಗೆ ಮಾಡಿಕೊಂಡ್ರೆ ಬೇರೆದೆಲ್ಲ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂತ. ಸ್ವಲ್ಪ ಲಾಂಗ್ ಪ್ರೋಸೆಸ್ ಅಂತ ಹೇಳ್ಬೋದು ಇದು, ಹೂರ್ಣ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ. ಸೊ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೆ. ಸೊ 1-2 ಓ ಕ್ಲಾಕ್ ಹಾಗೆ ಊಟ ಎಲ್ಲ ಮುಗಿಸಿ ನಾನು ರೆಡಿ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಹಾಗೆಯೇ ಒಬ್ಬರು ಮಾಡ್ತಾಯಿದ್ದೀವಿ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಯಾರಾದರೂ ಹೆಲ್ಪಿಗಿದ್ದರೆ ಬೇಗನೆ ಆಗೋಗುತ್ತೆ. ಒಬ್ಬಳೇ ಮಾಡ್ತಿರೋದ್ರಿಂದ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇಲ್ಲ, ಸೊ ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಜನ ಬೇರೆ ಬೇರೆ ರೀತಿಯಲ್ಲಿ ಹೋಳ್ಗೆನ ತಟ್ಟುತ್ತಾರೆ, ಬಟ್ ಇವತ್ತು ನಾನು ತುಂಬಾ ಈಸಿ ಮೆಥಡಲ್ಲಿ ಹೂರ್ಣ ಎಲ್ಲ ಕಡೆ ಬರೋ ಹಾಗೆ ನಾನು ಯಾವ ರೀತಿ ಹೋಳ್ಗೆನ ಲಟ್ಟಿಸ್ತೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. Because ನಾನು ಕೂಡ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಗೊತ್ತೇ ಆಗ್ತಿರ್ಲಿಲ್ಲ. ಸೊ ಕೈಯೆಲ್ಲ ತಟ್ಟೋರು, ಅದೆಲ್ಲ ನಮಗೆ ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಈಸಿ ಮೆಥಡ್ ಯಾವ ಥರ ಮಾಡ್ಬೋದು ಅಂತ ತುಂಬ ಸತಿ ಟ್ರೈ ಮಾಡಾದ್ಮೇಲೆ, ಟ್ರೈ ಎರರ್ ಆದಮೇಲೆ ನಾನು ಲಾಸ್ಟಿಗೆ ಈ ಥರ ಒಂದು ಬೆಸ್ಟ್ ಮೆಥಡನ್ನು ಇಟ್ಕೊಂಡಿದ್ದೀನಿ. ಸೊ ಹೂರ್ಣನ ರೆಡಿ ಮಾಡಿಕೊಂಡ್ರೆ ತುಂಬಾ ಬೇಗ ಆಗುತ್ತೆ ಅಂತ ಹೇಳ್ಬೋದು. ಈ ಥರ ಹೋಳಿಗೆ ಉಬ್ಬಿ ಬರಬೇಕು ಅಂದರೆ ಯಾವ ಥರ ನಾವು ಹೋಳಿಗೆನ ತಟ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ಎರಡು ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ನಾರ್ಮಲಾಗಿ ಕೈಯಲ್ಲಿ ತಟ್ಟೋದು, ಒಂದು ಈ ಥರ ಲಟ್ಟಣಿಗೆ ಯೂಸ್ ಮಾಡ್ಕೊಂಡು ತಟ್ಟೋದು. ಸೊ ಈ ಥರ ಲಟ್ಟಣಿಗೆ ಯೂಸ್ ಮಾಡಿ ತಟ್ಟೋದು ತುಂಬ ನ್ಯೂ ಬಿಗಿನರ್ಸಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಫಸ್ಟಿಗೆ ನಾನು ಕನಕನ ತೊಗೊಂಡಿದ್ದೀನಿ. ಸೊ ಕನಕ ತೊಗೊಂಡು ಎಷ್ಟು ಕನಕ ತೊಗೊಂಡಿರ್ತೀವಿ ಅಷ್ಟೇ ಕ್ವಾಂಟಿಟಿಯಲ್ಲಿ ನಾವು ಹೂರ್ಣನ ಕೂಡ ತೊಗೊಳ್ಬೇಕು. ಇಲ್ಲಿ ನಾನು ಬೇಳೆ ಒಬ್ಬಟ್ಟು ಮಾಡ್ತಾ ಇರೋದ್ರಿಂದ ಬೇಳೆಯಲ್ಲಿ ನಾನು ಹೂರ್ಣನ ರೆಡಿ ಮಾಡ್ಕೊಂಡಿದ್ದೆ. ಹೋಳಿಗೆ ತಟ್ಟಬೇಕಾದ್ರೆ ಹರಿಬಾರ್ದು ಅಂತ ಅಂದರೆ ಕನಕನ ನಾವು ಅಟ್ಲೀಸ್ಟ್ 3 to 4 hours ಆದರೂ ನೆನೆಯೋಕೆ ಬಿಡಬೇಕು. ಇಲ್ಲಿ ನಾನು ಹೂರ್ಣನ ಕ್ಲೀನಾಗಿ ಕನಕದಿಂದ ಫುಲ್ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಲಾಸ್ಟಲ್ಲಿ ಜಾಸ್ತಿ ಏನಾದ್ರು ಹಿಟ್ಟಿದ್ರೆ ನೀವು ತೆಗಿಬೋದು. ನಾ ಇಲ್ಲಿ ಜಾಸ್ತಿ ಏನು ಹಿಟ್ಟಿರಲಿಲ್ಲ, ಸೊ ಹಾಗಾಗಿ ಹಾಗೆ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಕರೆಕ್ಟ್ ಕ್ವಾಂಟಿಟಿಯಲ್ಲಿ ತೊಗೊಂಡಿರೋದ್ರಿಂದ ಏನೂ ತೆಗೆಯೋ ಅವಶ್ಯಕತೆ ಇರಲ್ಲ. ತುಂಬ ಜಾಸ್ತಿ ತೊಗೊಂಡಿದ್ರೆ ಕನಕನ ನೀವು ಈ ಟೈಮಲ್ಲಿ ಎಕ್ಸಸ್ ಕನಕನ ನೀವು ತೆಗೆದಿಟ್ಕೊಳ್ಬೋದು. ಎಣ್ಣೆ ಸ್ವಲ್ಪ ಹಚ್ಕೊಬಿಟ್ಟು ಕೈಯಲ್ಲೇ ಸ್ಟಾರ್ಟಿಂಗ್ ನಾನು ಪ್ರೆಸ್ ಮಾಡ್ಕೊಳ್ತೀನಿ. ನಂತರ ನಾನು ಲಟ್ಟಣಿಗೆಯಲ್ಲಿ ಕ್ಲೀನಾಗಿ ಈವನ್ ಆಗಿ ಒಂದು ಸ್ವಲ್ಪ ಆಯಿಲ್ ಕೂಡ ಹಚ್ಕೊಳ್ಬೇಕು ಲಟ್ಟಣಿಗೆಗೆ. ಸೊ ಆವಾಗ ಕ್ಲೀನಾಗಿ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಸೊ ತುಂಬಾ ನಿಧಾನವಾಗಿ ಮಾಡಬೇಕು, ತುಂಬ ಫಾಸ್ಟಾಗಿ ಮಾಡಿದ್ರೆ ಹೂರ್ಣ ಆಚೆ ಬರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ನಿಧಾನಕ್ಕೆ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ತುಂಬಾ ಫಾಸ್ಟಾಗುತ್ತೆ. ಚಪಾತಿ ರೊಟ್ಟಿ ಎಲ್ಲ ಯಾವ ಥರ ಮಾಡ್ಕೊಳ್ತೀವಿ ಎಷ್ಟು ಬೇಗ ಅಷ್ಟೇ ಬೇಗ ಈ ಹೋಳಿಗೆನೂ ಕೂಡ ತಟ್ಕೋಬೋದು ಅಂತ ಹೇಳ್ಬೋದು. ಇದು ಸೆಕೆಂಡ್ ಮೆಥಡ್. ಇದು ನಾರ್ಮಲಾಗಿ ಯಾವ ಥರ ಕೈಯಲ್ಲಿ ತಟ್ತಾರೆ ಅದೇ ಥರ. ಸೊ ಇದು ಕೂಡ ತುಂಬಾ ಈಸಿ. ಆದರೆ ಸ್ಟಾರ್ಟಿಂಗ್ ಮಾಡೋರಿಗೆ ಇದು ತುಂಬಾ ಕಷ್ಟ ಅನಿಸುತ್ತೆ. ಸೊ ನನಗೂ ಕೂಡ ಹಾಗೆ ಅನಿಸೋದು, ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಇದು ಯಾವ ಥರ ತಟ್ತಾರಪ್ಪ ಅನಿಸೋದು. ಸೊ ಇವಾಗ ಅಭ್ಯಾಸ ಆಗಿದೆ. ಮದುವೆಗಿಂತ ಮುಂಚೆ ನಾನು ಯಾವ ಅಡುಗೆನೂ ಕೂಡ ಮಾಡಿರಲಿಲ್ಲ. ಸೊ ಜಸ್ಟ್ ಕಾಫಿ ಟೀ ಆ ಥರ ಅಷ್ಟೇ ಇತ್ತು, ಅಷ್ಟು ಮಾತ್ರ ಬರ್ತಾಯಿತ್ತು. ಬಟ್ ಮದುವೆ ಆದಮೇಲೆ ಪ್ರತಿಯೊಂದು ಅಡುಗೆನೂ ಕೂಡ ಕಲಿತೆ ಅಂತ ಹೇಳ್ಬೋದು. ನಿಜ ಈಗ ನೆನೆಸ್ಕೊಂಡ್ರೆ ಯಾವ ಥರ ಕಲಿತೆ, ನನ್ನ ಜರ್ನಿ ನೆನೆಸ್ಕೊಂಡ್ರೆ ನಿಜ ನನಗೆ ಆಶ್ಚರ್ಯ ಆಗತ್ತೆ. ಸೊ ನಾನಂತ ಪರ್ಫೆಕ್ಟ್ ಕುಕ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಓಕೆ ಮ್ಯಾನೇಜ್ ಮಾಡೋ ಅಷ್ಟು ಕುಕ್ ಬರತ್ತೆ ಅಂತ ಹೇಳ್ಬೋದು. ಮದುವೆ ಹೊಸರಲ್ಲಿ ಅಮ್ಮ ಹೇಳೋರು ಯಾವಾಗ್ಲೂ, ಸೊ ಹೇಗೆ ಅಡುಗೆ ಮಾಡ್ತೇವೇನೋ ಅಂತ. ಯಾಕಂದರೆ ಅತ್ತೆನೂ ಕೂಡ ಇಲ್ಲ, ಅತ್ತೆ ಇದ್ದರೆ ಅವ್ರ ಜೊತೆ ಸ್ವಲ್ಪ ಮಿಂಗಲಾಗಿ ಅವ್ರ ಅಡುಗೆನ ಕಲ್ತಿ ಮಾಡ್ಬೋದು. ಬಟ್ ಇಲ್ಲಿ ಯಾರೂ ಇಲ್ದಿರೋದ್ರಿಂದ ನನ್ನ ಓನ್ ರೆಸಿಪಿ ಟ್ರೈ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಒಂದಿನ ಚೆನ್ನಾಗಿ ಬರೋಲ್ಲ, ಒಂದಿನ ಚೆನ್ನಾಗಿ ಬರುತ್ತೆ. ಸೊ ಅದೇ ಥರ ಕಲ್ತು ನನ್ನ ಮದುವೆ ಆಗಿ 8 ಇಯರ್ಸ್ ಆಗಕ್ಕೆ ಬಂತು. ಸೊ ಹಾಗಾಗಿ ಇವಾಗ ಒಂದು ಲೆವೆಲಿಗೆ ಬರುತ್ತೆ ಅಡುಗೆ ಅಂತ ಹೇಳ್ಬೋದು. ಸೊ ತುಂಬಾ ಖುಷಿ ಆಗುತ್ತೆ. ಸೊ ಅಡುಗೆ ಮಾಡೋದು ತುಂಬಾ ಈಸಿ ಅಂತಲೇ ಹೇಳೋಕ್ಕಾಗಲ್ಲ, ತುಂಬ ಕಷ್ಟ ಅಂತಲೂ ಹೇಳೋಕ್ಕಾಗಲ್ಲ. ಎಲ್ಲ ಡಿಪೆಂಡ್ಸ್ ನಮ್ಮ ಮೇಲೆ. ಏಕೆಂದರೆ ಅಡುಗೆ ಬಂದರೆ ಮಾತ್ರ ಅದು ಈಸಿ, ಬರದಿದ್ರೆ ತುಂಬಾ ಕಷ್ಟ. ಹಾಗೆ ನಾನು ಹೋಳಿಗೆ ಜೊತೆ ರವೆ ಉಂಡೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಸೊ ರವೆ ಉಂಡೆ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಾನು ಟೇಸ್ಟ್ ನೋಡಿಲ್ಲ, ಬಟ್ ಹಾಗೆ ನೋಡೋದಕ್ಕೆ ತುಂಬಾ ಟೇಸ್ಟ್ ತುಂಬ ಚೆನ್ನಾಗಿದೆ. ಸೊ ಗೊತ್ತಾಗತ್ತಲ್ವ ನೋಡಿದ್ರೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಸಂಜೆ ಟೀ ಟೈಮ್ ಕೂಡ ಆಯಿತು. ಈ ಮಾಡ್ತಾ ಮಾಡ್ತಾ ಸಂಜೆ ಆಗೋಗಿದೆ ಗೊತ್ತಾಗಲಿಲ್ಲ. ಸೊ ಒಬ್ಬಳೇ ಮಾಡೋದು ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಕಡಲೆಕಾಯಿ ತಂದಿರು ಸಂದೀಪ್, ಹಾಗಾಗಿ ಕಡಲೆಕಾಯಿನ ಮಧ್ಯಾಹ್ನನೇ ಬೇಯಿಸಿಟ್ಟಿದೆ. ಸೊ ಈವ್ನಿಂಗ್ ತಿನ್ನೋದಕ್ಕೆ ಚೆನ್ನಾಗಿರತ್ತೆ ಅಂತ. ಸೊ ಇಲ್ಲಿ ಕುತ್ಕೊಂಡು ಬಾಲ್ಕನಿಲಿ ನಾವು ತಿಂದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾನು ಲಾಸ್ಟಿಗೆ ಇಲ್ಲಿ ಚಕ್ಲಿ ಮಾಡೋಣ ಅಂತ ಬಂದೆ. ಯಾಕಂದರೆ ಕಂಟಿನ್ಯೂ ಆಗಿ ಅಡುಗೆ ಏನಾದರೂ ಮಾಡ್ತಾಯಿದ್ರೆ ತುಂಬ ಟಯರ್ಡ್ ಆಗೋಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಳ್ತಾ ಇದ್ದರೆ ನಮಗೂ ಕೂಡ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಬ್ರೇಕ್ ಆದಮೇಲೆ ಇವಾಗ ಚಕ್ಲಿ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ ಚಕ್ಲಿ ಮಾಡ್ಕೊಳೋದಕ್ಕೆ ನಾನಿಲ್ಲಿ ಉದ್ದಿನ ಬೇಳೆನ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಅಕ್ಕಿ ಮತ್ತು ಉದ್ದಿನ ಬೇಳೆ ಮಿಕ್ಸ್ ಮಲ್ಲಿ ನಾನು ಇವತ್ತು ಚಕ್ಲಿ ಮಾಡ್ತಾ ಇರೋದು. ತುಂಬ ಡಿಫ್ರೆಂಟಾಗಿ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನಾನು ಈ ಥರ ಟ್ರೈ ಮಾಡ್ತಾ ಇರೋದು, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದ್ದ ಕಾರಣ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ಪಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿದ್ದೆ. ಅದೇ ಕಪ್ಪಲ್ಲಿ 4 ಕಪ್ಪಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಹೇಗೆ ಅಂದರೆ ನಾವು 1 ಗಂಟೆ ನೆನೆಸ್ಬಿಟ್ಟು ನಾನು ಒಣಗಿಸ್ಬಿಟ್ಟು ನೆರಳಲ್ಲಿ ಒಣಗಿಸ್ಬಿಟ್ಟು ಹಾಗೆ ತಂದಿರೋದು. ಸೊ ಕ್ಲೀನಾಗಿ ನಾನು ಒಂದು 2 ಮಿನಿಟ್ಸ್ ಅಷ್ಟೇ ಹುರ್ಕೊಂಡಿದ್ದಷ್ಟೇ. ಕೈಯಲ್ಲಿ ಮುಟ್ಟಿದ್ರೆ ಕ್ಲೀನಾಗಿ ಬಿಸಿ ಅನಿಸ್ಬೇಕು. ಸೊ ಇಷ್ಟಾದರೆ ಸಾಕಾಗತ್ತೆ. ನೆಕ್ಸ್ಟು ಅಕ್ಕಿ ಮತ್ತು ಉದ್ದಿನ ಬೇಳೆ ತಣ್ಣಗಾದ್ಮೇಲೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನೇ ಮಿಕ್ಸಿ ಮಾಡ್ಕೊಂಡ್ರೂ ಕೂಡ ಹಿಟ್ಟು ಸ್ವಲ್ಪ ದಪ್ಪನೇ ಆಗಿರುತ್ತೆ. ಸೊ ಹಾಗಾಗಿ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಜರಡಿ ಮಾಡ್ಕೊಳೋದ್ರಿಂದ ಕ್ಲೀನಾಗಿ ಫೈನ್ ಪೌಡರ್ ನಮಗೆ ಸಿಗುತ್ತೆ ಅಂತ ಅಷ್ಟೇ. ಸೊ ಇದೇ ರೀತಿ ಮಾಡ್ಕೊಂಡು ಅಕ್ಕಿ ಹಿಟ್ಟು ಯಾವ ಥರ ಇರುತ್ತೆ ಆ ಕನ್ಸಿಸ್ಟೆನ್ಸಿಗೆ ಹಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ 2ರಿಂದ 3 ಸತಿ ಜರಡಿ ಮಾಡ್ಕೊಂಡಿದ್ದನ್ನು ಕೂಡ ಹಾಕ್ಕೊಂಡು ಫೈನ್ ಪೇಸ್ಟ್ ಆಗೋಷ್ಟು ಪೌಡರ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ನಾನು ಉದ್ದಿನಬೇಳೆ ಏನು ತೊಗೊಂಡಿದ್ದೆ 1 ಕಪ್ಪು ಅಷ್ಟೇ, ನಾನು ಹುರ್ಗಡ್ಲೆ ಕೂಡ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಸೊ ಹುರ್ಗಡ್ಲೆ 1 ಕಪ್ಪು, ಉದ್ದಿನಬೇಳೆ 1 ಕಪ್, ಹಾಗೆ ಅಕ್ಕಿ 4 ಕಪ್ ಹಾಗೆ ಮೆಜರ್ಮೆಂಟಲ್ಲಿ ನಾನು ತೊಗೊಂಡಿರುವಂಥದ್ದು. ಇದಕ್ಕೆ ನಾನು ಅಜ್ವೀನು ಸ್ವಲ್ಪ ಎಳ್ಳನ್ನು ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಮತ್ತು ಇಂಗು ಹಾಕ್ತಾಯಿದ್ದೀನಿ. ಇಂಗು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅರೋಮ, ಹಾಗಾಗಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ಖಾರ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಖಾರ ಪುಡಿ ಇಷ್ಟ ಆದರೆ ನಿಮಗೆ ಕಲರ್ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ. ಸೊ ಇಷ್ಟೆಲ್ಲ ಹಾಕಿದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸತಿ. ನೆಕ್ಸ್ಟ್ ನಾನು 5ರಿಂದ 6 ಟೇಬಲ್ ಸ್ಪೂನಷ್ಟು ತುಪ್ಪನ ಕೂಡ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಬೆಣ್ಣೆ ಕೂಡ ಇದ್ದರೆ ಹಾಕ್ಕೋಬೋದು, ಬೆಣ್ಣೆನೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕಿ ನಾವು ಕಲಸಿದ ಮೇಲೆ ಕೈಯಲ್ಲಿ ಹಿಡಿದ್ರೆ ಈ ಥರ ಶೇಪ್ ಬರಬೇಕು. ಸೊ ಆವಾಗ ಕರೆಕ್ಟಾಗಿದೆ ಹಿಟ್ಟು ಅಂತ ಅರ್ಥ. ಇವಾಗ ಬಿಸಿನೀರು ಹಾಕ್ಕೊಂಡು ನಾನು ಕ್ಲೀನಾಗಿ ಚಕ್ಲಿಗೆ ಏನು ಹಿಟ್ಟು ಬರುತ್ತೆ ಸೊ ಆ ಕನ್ಸಿಸ್ಟೆನ್ಸಿಗೆ ನಾನು ನಾದ್ಕೊಳ್ತಾ ಇದ್ದೀನಿ. ಚಕ್ಲಿ ಕೂಡ ಮಾಡಾಯಿತು. ಇದು ಫಸ್ಟ್ ಟೈಮ್ ಮಾಡಿದ್ದಾದ್ರೂ ಕೂಡ ಈ ಮೆಥಡಲ್ಲಿ ತುಂಬಾ ಸ್ಯಾಟಿಸ್ಫೈ ಇದೆ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂತು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ಗರ್ಜಿಕಾಯಿ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಫಿಲ್ಲಿಂಗ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಎಳ್ಳು ಮತ್ತು ಕೊಬ್ಬರಿನ ಯೂಸ್ ಮಾಡ್ಕೊಂಡು ನಾನು ಫಿಲ್ಲಿಂಗ್ನ ರೆಡಿ ಮಾಡ್ಕೊಳ್ತೀನಿ. ಈ ಫಿಲ್ಲಿಂಗಿಗೆ ಒಂದು 2ರಿಂದ 3 ಏಲಕ್ಕಿ ಮತ್ತು ಸಕ್ಕರೆನ ಸೇರಿಸ್ಕೊಂಡ್ರೆ ರೆಡಿ ಆಗುತ್ತೆ. ಸೊ ಒಂದು 4 ಐಟಮಿಂದ ರೆಡಿ ಆಗುವಂಥ ಒಂದು ಫಿಲ್ಲಿಂಗ್ ಇದು. ತುಂಬಾ ಕ್ವಿಕ್ಕಾಗಿ ರೆಡಿ ಆಗುತ್ತೆ ಅಂತ ಹೇಳ್ಬೋದು.
ತಗೋ ಬಟ್ಟೆ ಒರೆಸು.
ನಾನು ಎಲ್ಲಿ ಕೆಲಸ ಮಾಡ್ಕೊಳ್ತಾ ಇರ್ತೀನಿ ಅಲ್ಲೇ ಮಕ್ಕಳನ್ನು ಕೂಡ ಎಂಗೇಜ್ ಆಗಿ ಇಟ್ಕೊಳ್ತೀನಿ. ಯಾಕಂದರೆ ಮಕ್ಕಳು ಬೇರೆ ಕಡೆ ಆಟ ಆಡ್ತಾ ಇದ್ದರೆ ನನಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗಲ್ಲ ಎರಡು ಕಡೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.